ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ಸಾಮಾನ್ಯವಾಗಿ ಇವತ್ತಿನ ದಿನ ಪ್ರತಿನಿತ್ಯ ಯಾರಾದರೂ ಸರಿ ಯಾರಾದರೂ ಸರಿ ಕನಸು ಕಾಣೋದ್ರಲ್ಲಿ ಯಾರೂ ಸಹ ಕಮ್ಮಿ ಇಲ್ಲ. ಪ್ರತಿಯೊಬ್ಬರು ಕೂಡ ಪ್ರತಿನಿತ್ಯ ಒಂದಲ್ಲ ಒಂದು ರೀತಿಗಳ ಕನಸುಗಳನ್ನು ಕಾಣ್ತಾ ಇರ್ತಾರೆ. ಸಾಮಾನ್ಯವಾಗಿ ಕೆಲವರಿಗೆ ಒಳ್ಳೆಯ ಕನಸುಗಳು ಬೀಳ್ತಾ ಇರುತ್ತೆ, ಕೆಲವರಿಗೆ ಕೆಟ್ಟ ಕನಸುಗಳು ಸಹ ಬೀಳ್ತಾ ಇರ್ತವೆ. ಮತ್ತು ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೇನೆ ಅಂದರೆ, ಇವತ್ತು ಕನಸುಗಳು ಸಾಮಾನ್ಯವಾಗಿ ಇವತ್ತು ಬೆಳೆಯುವಂತಹ ಜನಗಳು ಕಾಣುವಂತಹ ಕನಸುಗಳ ಬಗ್ಗೆ ನಾನು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಕೆಲವರಿಗೆ ಇವತ್ತಿನ ದಿನ ಕನಸುಗಳಂತಕ್ಕಂಥದ್ದು ಕಾಣುವುದು ಸುಲಭ, ಆ ಕನಸನ್ನು ನನಸು ಮಾಡಿಕೊಳ್ಳುವಂಥದ್ದು ಬಹಳ ಕಬ್ಬಿಣದ ಕಡಲೆ ಆಗ್ತಾಯಿದೆ. ನೋಡಿ, ಸಾಮಾನ್ಯವಾಗಿ ಕೆಲವರಿಗೆ ನಾನೊಬ್ಬ ದೊಡ್ಡ ಅಧಿಕಾರಿಯಾಗಬೇಕು ಅನ್ನುವಂತಹ ಕನಸುಗಳಿರುತ್ತೆ, ಅಥವಾ ನಾನು ಒಂದು ದೊಡ್ಡ ಕಂಪನಿಯನ್ನು ಸ್ಟಾರ್ಟ್ ಮಾಡಬೇಕು ಅನ್ನೋ ಕನಸಿರುತ್ತೆ, ಅಥವಾ ಒಂದು ಕಾರ್ಖಾನೆಯನ್ನು ನಾನು ಮಾಡಬೇಕು, ನನ್ನ ಕೈ ಕೆಳಗಡೆ ಹತ್ತಾರು ಜನಗಳಿಗೆ ನಾನು ಉದ್ಯೋಗ ಕೊಟ್ಟು ಅನ್ನದಾತನಾಗಬೇಕು, ನಾನು ಒಂದು ದೊಡ್ಡ ಸಂಸ್ಥೆಯನ್ನು ಕ್ರಿಯೇಟ್ ಮಾಡಬೇಕು ನಾನು, ಈ ಥರದ ಒಂದಷ್ಟು ಕನಸುಗಳಿರುತ್ತೆ. ಸಾಮಾನ್ಯವಾಗಿ ನೋಡಿ, ಕನಸುಗಳು ಕಾಣುವಂಥದ್ದು ಸುಲಭ, ಅದನ್ನು ನೆರವೇರಿಸ್ಕೊಳ್ಳುವಂತಹ ದಾರಿ ಕಠಿಣವಾಗಿ ಪರಿಣಮಿಸ್ತಾ ಇದೆ ಇವತ್ತಿನ ದಿನ. ಒಬ್ಬರಿಗೆ ಒಂದು ಒಳ್ಳೆ ಮನೆ ಕಟ್ಟಬೇಕು, ಐಷಾರಾಮಿಯಾಗಿ ಕಟ್ಟಬೇಕು, ಒಂದು ದೊಡ್ಡ ಮಟ್ಟದಲ್ಲಿ ಕಟ್ಟಬೇಕು, ನನ್ನ ಕನಸಿನ ಮನೆ ಹೀಗಿರಬೇಕು, ಇಂಥ ಮನೆಗಳಲ್ಲೇ ನಾನು ವಾಸ ಮಾಡಬೇಕು ಅನ್ನುವಂಥದ್ದು ಸಹಜವಾಗಿ ಕಾಡ್ತಾ ಇರ್ತದೆ. ಮತ್ತು ಕೆಲವೊಬ್ಬರಿಗೆ ಹೇಗೆ ಅಂದರೆ, ನಾನು ವಿವಾಹ ಲವ್ ಮ್ಯಾರೇಜೇ ಆಗಬೇಕು, ನಾನು ಪ್ರೀತಿಸಿದಂಥ ಹುಡುಗಿ ಹೀಗೇ ಇರಬೇಕು, ಇಂಥವ್ರ ಜೊತೆನೇ ನಾನು ಮದುವೆ ಆಗಬೇಕು ಅನ್ನೋದು ಕೂಡ ಕನಸುಗಳಿರುತ್ತೆ. ಅದು ಕನಸು, ಅವ್ರದ್ದು ಆ್ಯಂಬಿಷನ್ಗಳು. ಇದೇ ರೀತಿ ಕೆಲವು ಬಾಲ್ಯದಿಂದಲೇ ಇವತ್ತು ಆ ಒಂದು ವ್ಯವಸ್ಥಿತವಾದಂತಹ ಒಂದು ಯೌವನಾವಸ್ಥೆ, ವೃದ್ಧಾಪ್ಯಾವಸ್ಥೆ, ಈ ಒಂದು ವ್ಯವಸ್ಥೆಯಲ್ಲಿ ಆ ವ್ಯವಸ್ಥೆಯಲ್ಲಿ ಆ ಥರದ ಒಂದು ಸ್ವಪ್ನಗಳು, ಆ ಥರದ ಕನಸುಗಳು, ಆ ವಿವೇಚನೆಗಳು, ಆಲೋಚನೆಗಳು ಬರ್ತಾ ಇರ್ತದೆ. ಸಾಮಾನ್ಯವಾಗಿ ಇವತ್ತಿನ ದಿನ ವಿದ್ಯಾರ್ಥಿಗಳಿಗೆ ನಾವು ಒಂದು ದೊಡ್ಡ ಮಟ್ಟದ ಡಿಸ್ಟಿಂಕ್ಷನಲ್ಲಿ ಪಾಸ್ ಆಗಬೇಕು, ಜೊತೆಗೆ ನಾವು ಇಂತಹ ಒಂದು ಸಬ್ಜೆಕ್ಟನ್ನೇ ಅಧ್ಯಯನ ಮಾಡಬೇಕು, ಅದರಲ್ಲಿ ನಮ್ಮದೇ ಮೇಲುಗೈ ಆಗಬೇಕು, ಕೆಲವು ಫ್ಯಾಷನ್ ಫೀಲ್ಡಲ್ಲಿ ನಾವು ಮಾಡುವಂಥ ಕಾರ್ಯಗಳು ಸಕ್ಸಸ್ ಆಗಬೇಕು. ಜೊತೆಗೆ ಇನ್ನು ಕೆಲವ್ರಿಗೆ ಏನಾಗ್ತದೆ, ನಾವು ಹೀರೋ ಫಿಲಮ್ ಇಂಡಸ್ಟ್ರಿಯಲ್ಲಿ ನಾವು ಈ ರೀತಿ ದೊಡ್ಡ ದೊಡ್ಡ ಸ್ಟಾರ್ಗಳ ಥರ ನಾವು ಕೂಡ ಆಗಬೇಕು ಅನ್ನುವಂಥ ಕನಸುಗಳಿರುತ್ತೆ. ಆಮೇಲೆ ನಾವು ಯಾವಾಗ ಈ ಒಂದು ಬೆಳ್ಳಿ ತೆರೆಯ ಮೇಲೋ ಅಥವಾ ಸಿನಿಮಾ ರಂಗದಲ್ಲೋ ನಾವು ಬರಲಿಕ್ಕೆ ಸಾಧ್ಯನೇ ಇಲ್ವಾ, ನಾವು ಈ ರೀತಿ ಬರಬೇಕಲ್ಲ ಅನ್ನುವಂಥ ಕನಸುಗಳು ಸಹ ಭಾಳ ಕಾಡ್ತಾ ಇರ್ತವೆ. ವಿಶೇಷವಾಗಿ ಹೇಳಬೇಕಂತಂದರೆ ಸ್ತ್ರೀಯರಲ್ಲಿ ಸಾಮಾನ್ಯವಾಗಿ ನಾನು ವಿವಾಹ ಮಾಡಿಕೊಳ್ಳುವಂತಹ ವ್ಯಕ್ತಿ ಗೌರ್ಮೆಂಟ್ ಅಧಿಕಾರಿಯಾಗಿರಬೇಕು, ಅಥವಾ ಹೀಗೇ ಇರಬೇಕು, ಅವನು ಇಂತಹ ಉದ್ಯಮಸ್ಥನಲ್ಲೇ ಆಗಿರಬೇಕು, ಈ ಥರದ್ದೆಲ್ಲ ಅವರವ್ರ ಕನಸುಗಳಾಗಿರ್ತದೆ. ಸೊ ಜೊತೆಗೆ ನಾನು ಇಂತಹ ಉದ್ಯೋಗವನ್ನೇ ಮಾಡಬೇಕು, ಅವನು ಭಾಳ ದೊಡ್ಡ ಮಟ್ಟದ ಅಧ್ಯಯನ ಮಾಡಿರ್ತಾನೆ, ಬಟ್ ಆದರೆ ಇದನ್ನೇ ಅದು ಒಂದು ಡ್ರೀಮ್ ಆಗಿರ್ತದೆ, ಆ ಒಂದು ಕನಸು.
ಇಂತಹ ಕನಸುಗಳು ಕನಸುಗಳು ಎಷ್ಟೇ ದೊಡ್ಡದಾಗಿದ್ದರೂ ಪರವಾಗಿಲ್ಲ, ಆ ನಿಮ್ಮ ಕನಸುಗಳು ನೆರವೇರಬೇಕಂದ್ರೆ ಏನು ಮಾಡಬೇಕು ನೋಡಿ. ಸಾಮಾನ್ಯವಾಗಿ ಕೆಲವೊಂದಷ್ಟು ಜನಗಳು ಹ್ಯಾಲಿಸಿನೇಷನಲ್ಲೇ ಬದುಕ್ತಾ ಇರ್ತಾರೆ. ಆಮೇಲೆ ಏನಾಗುತ್ತೆ, ನಿತ್ಯ ಕನಸುಗಳು ಮಲಗಕ್ಕೂ ಬಿಡದೆ ಕಾಡ್ತಾ ಇರ್ತದೆ. ಒಂದು ಎಸ್ಟಿಗ್ನೇಷನ್ ಅಂತ ಇರ್ತದೆ ಮೈಂಡಲ್ಲಿ, ನಾವು ಇದನ್ನು ಮಾಡಬೇಕು, ಮಾಡಿ ತಲುಪಲೇಬೇಕು ಅನ್ನುವಂಥ ವ್ಯವಸ್ಥೆಯಲ್ಲಿ. ಆ ಒಂದು ವ್ಯವಸ್ಥೆಯಲ್ಲಿ ಹೋಗ್ತಾ ಇರಬೇಕಾದ್ರೆ ತಾನಾಗೇ ಎಲ್ಲ ಬಂದು ಸೇರ್ತಾ ಇರ್ತದೆ ನಿಜ, ಆದರೂ ಕೂಡ ನಾವು ಅದನ್ನು ಸಕ್ಸೀಡ್ ಮಾಡೋಕ್ಕಾಗ್ತಾ ಇರೋದಿಲ್ಲ. ಕೆಲವೊಂದು ಬಾರಿ ಏನಾಗ್ತಾ ಇರ್ತದೆ, ನಿಮ್ಮ ಕನಸುಗಳನ್ನು ಅರ್ಧಂಬರ್ಧ ಆಗ್ತಾ ಇರ್ತದೆ, ಯಾವುದೂ ಕೂಡ ನೆರವೇರಿಸೋಕ್ಕೆ ಸಾಧ್ಯನೇ ಆಗ್ತಾ ಇರಲ್ಲ, ಎಲ್ಲ ಅರ್ಧಂಬರ್ಧ ಅರ್ಧಂಬರ್ಧ ಆಗ್ತಾ ಇರ್ತದೆ. ಸಾಮಾನ್ಯವಾಗಿ ನೋಡಿ, ಇವತ್ತು ಒಂದು ವ್ಯವಸ್ಥಿತವಾದ ಉದ್ಯೋಗ ಜೀವನದಲ್ಲಿ ಇರಬೇಕಾದ್ರೆ ಅವನಿಗೆ ಸದಾ ಕನಸು ಬೀಳ್ತಾ ಇರುತ್ತೆ ಲಕ್ಷ್ಮಿಯ ಕನಸುಗಳೇ. ಕಣ್ಣಲ್ಲೇ ಅವನು, ಕನಸಲ್ಲೇ ಅವನು ಕುಬೇರನಾಗ್ಬಿಟ್ಟಿರ್ತಾನೆ, ಕನಸಲ್ಲೇ ಅವನು ದೊಡ್ಡ ಒಂದು ಅಂಬಾನಿ ಲೆವೆಲಲ್ಲೆಲ್ಲ ಯೋಚನೆ ಮಾಡ್ತಾ ಇರ್ತಾನೆ. ಇಂತಹ ದೊಡ್ಡ ಕನಸುಗಳನ್ನೆಲ್ಲ ನೆರವೇರಬೇಕು, ಈ ದೊಡ್ಡ ದೊಡ್ಡ ವ್ಯವಸ್ಥಿತವಾದ ಜೀವನವನ್ನು ಕಲ್ಪಿಸ್ಕೋಬೇಕು ಅಂತ ಬಂದಾಗ ನಿಮ್ಮ ಕನಸುಗಳನ್ನು ನೀವು ಸ್ವತಃ ನೆರವೇರಿಸ್ಕೊಳ್ಬೇಕು ಅಂತ ಬಂದರೆ ಅದಕ್ಕೆ ಕೆಲವು ದೈವಿಕ ಅನುಗ್ರಹಗಳು ಬೇಕು. ಜೊತೆಗೆ ನಿಮ್ಮ ಪರಿಶ್ರಮನೂ ಕೂಡ ಬಹಳ ಇಂಪಾರ್ಟೆಂಟ್ ಆಗ್ತದೆ. ನೀವು ನಿಮ್ಮ ಜೀವನದಲ್ಲಿ ಹಾಕಿಕೊಳ್ಳುವಂತಹ ರೂಪುರೇಷೆಗಳು ನಿಮ್ಮ ಕನಸುಗಳನ್ನು ಸಾಕ್ಷಾತ್ಕಾರವನ್ನು ಮಾಡಲಿಕ್ಕೆ ಅಥವಾ ನಿಮ್ಮ ಕನಸನ್ನು ಯಶಸ್ಸು ಮಾಡಲಿಕ್ಕೆ ಅದು ದಾರಿದೀಪವಾಗ್ತದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕೆ ಸಾಧ್ಯ ಇಲ್ಲ. ಸೊ ಇಂತಹ ನಿಮ್ಮ ಕನಸುಗಳು, ನಿಮ್ಮ ಕನಸು ಯಾವುದೇ ಆಗಿರಲಿ, ಸೊ ಅಂತಹ ಕನಸುಗಳು ನಿಮಗೆ ನೆರವೇರಬೇಕು. ಸಾಮಾನ್ಯವಾಗಿ ನೋಡಿ, ಇವತ್ತೊಂದು ದಿನ ಕೆಲವೊಂದು ಯುವಕರಲ್ಲೇ ಆಗಿರ್ಬೋದು ಅಥವಾ ಹಿರಿಯ ಜೀವಗಳಲ್ಲೇ ಆಗಿರ್ಬೋದು, ನನಗೆ ಒಂದು ಉತ್ತಮ ಆರೋಗ್ಯ ಸಿಗೋದೇ ಒಂದು ದೊಡ್ಡ ಕನಸು ಅಂತಿರ್ತಾರೆ. ಇನ್ನು ಕೆಲವ್ರಿಗೆ ಸಾಮಾನ್ಯವಾಗಿ ನಾನು ದೊಡ್ಡ ದೊಡ್ಡ ಕಾರ್ಗಳು ತಗೋಬೇಕು, ನಾನು ತಗೊಳ್ಳೋ ಕಾರ್ ಹೀಗೆ ಇರಬೇಕು, ಇಂತಹ ಕಾರ್ಗಳೇ ತಗೋಬೇಕು, ಇಂತಹ ಬೈಕ್ಗಳಲ್ಲೇ ನಾನು ಓಡಾಡಬೇಕು, ಆಮೇಲೆ ಈ ಥರದ ಒಂದು ಉದ್ಯಮವನ್ನೇ ನಾನು ಮಾಡಬೇಕು ಅನ್ನುವಂತಹದ್ದು ಸಹ ಬಹಳ ಕನಸುಗಳನ್ನು ಕಾಣ್ತಾ ಇರ್ತಾರೆ. ಕೆಲವರಲ್ಲಿ ಆ ಒಂದು ಅಭಿರುಚಿಗಳು, ಅವರವರ ಅಭಿರುಚಿಗಳು ಬೇರೆ, ಅವರವರ ಅಭಿರುಚಿಗೆ ತಕ್ಕಾಗಿ ಅವರವರ ಕನಸುಗಳನ್ನು ಬೀಳ್ತಾ ಇರ್ತದೆ. ಇಂತಹ ಕನಸುಗಳು ಪ್ರಾಮಾಣಿಕವಾಗಿ ನಿಮಗೆ ನೆರವೇರಬೇಕು. ಈ ಕನಸುಗಳಲ್ಲಿ ನೀವು ಜಯವನ್ನು ಸಾಧಿಸಬೇಕು. ಕನಸು ಬಿಟ್ವೀನ್ ನಿಮ್ಮ ಆಸೆನೇ ಕನಸಿನ ರೂಪದಲ್ಲಿ ಬರ್ತಕ್ಕಂಥದ್ದಾಗಿರ್ತದೆ. ಕೆಲವೊಂದು ಬಾರಿ ಹ್ಯಾಲ್ಯುಸಿನೇಷನ್, ಅವೆಲ್ಲವೂ ಕೂಡ ಸಾಕ್ಷಾತ್ವಾದಂತಹ ಕನಸುಗಳಾಗಲಿಕ್ಕೆ ಸಾಧ್ಯ ಇಲ್ಲ. ನಾನಿವತ್ತಿನ ದಿನ ಒಬ್ಬ ವ್ಯಕ್ತಿಯ ಅಭಿವೃದ್ಧಿಗೆ ತೆಗೆದುಕೊಳ್ಳುವಂತಹ ಕನಸಿನ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇನ್ನು ಕೆಲವು ದುಷ್ಟ ಸ್ವಪ್ನಗಳೆಲ್ಲ ಬರ್ತದೆ. ಆ ಸ್ವಪ್ನಗಳ ಬಗ್ಗೆ ನಾನು ಇನ್ನೊಂದು ದಿನ ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ಅದನ್ನು ತಿಳಿಸ್ಕೊಡ್ತೀನಿ. ಬಟ್ ಇವತ್ತು ಒಬ್ಬ ವ್ಯಕ್ತಿಯ ಜೀವನದ ಅಭಿವೃದ್ಧಿಗೆ ಕಾಣ್ತಕ್ಕಂತಹ ಕನಸುಗಳು, ಆ ಕನಸುಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಅದು ಎಂತಹ ಕನಸುಗಳೇ ಆಗಿದ್ರೂ ಅವನು ಆ ಒಂದು ವ್ಯವಸ್ಥೆಯನ್ನು ತಲುಪಲಿಕ್ಕೆ ದೈವಿಕವಾಗಿ ಏನು ಅನುಗ್ರಹ ಬೇಕಾಗ್ತದೆ, ಅವನ ಶ್ರಮ ಹೇಗಿರಬೇಕು, ಯಾವ ರೀತಿಯಲ್ಲಿ ಅವನ ಒಂದು ಎಫರ್ಟ್ ಇರಬೇಕು ಅಂತಕ್ಕಂಥದ್ದನ್ನು ಈ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ ವೀಕ್ಷಕರೇ. ಸಾಮಾನ್ಯವಾಗಿ ನಿಮ್ಮ ಕನಸುಗಳು ಬಹಳ ದೊಡ್ಡದೇ ಆಗಿರಲಿ, ಸಣ್ಣದೇ ಆಗಿರಲಿ, ಯಾಕೆಂದರೆ ಇವತ್ತು ನೀವು ಇರುವಂಥ ವ್ಯವಸ್ಥೆಯ ಮೇಲೆ ನಿಮ್ಮ ಕನಸುಗಳು ನಿರ್ಧಾರ ಆಗಿರ್ತದೆ. ಸೊ ಇಂತಹ ಒಂದು ಕನಸುಗಳು ನೆರವೇರಬೇಕು ಅಂತಂದರೆ ದೈವಿಕವಾಗಿ ಬಹಳ ಅನುಗ್ರಹಗಳನ್ನು ನೀವು ಪಡ್ಕೋಬೇಕಾಗ್ತದೆ, ಮತ್ತು ದೈವ ಬಲನೂ ಕೂಡ ನಿಮಗೆ ಅಷ್ಟೇ ಮುಖ್ಯವಾಗ್ತದೆ ಅಂತ ಹೇಳ್ತಾ, ಸೊ ನಿಮ್ಮ ಕನಸುಗಳು ಎಷ್ಟೇ ದೊಡ್ಡದಾದರೂ ಪರವಾಗಿಲ್ಲ, ಅದು ನಿಮಗೆ ನೆರವೇರಬೇಕು ಅಂತಂದರೆ ಏನು ಮಾಡಬೇಕು ನೋಡಿ. ಬಹಳ ಅದ್ಭುತವಾದಂತಹ ಒಂದು ಮಂತ್ರೋಪಚಾರಗಳಿದೆ. ಈ ಮಂತ್ರವನ್ನು ಶಾಸ್ತ್ರೋಕ್ತವಾಗಿ ತಾವು ಪಠನೆ ಮಾಡಿದ್ದೇ ಆದಲ್ಲಿ ಖಂಡಿತವಾಗಿ ನಿಮಗೆ ಒಳ್ಳೆಯದಾಗ್ತದೆ. ಈ ಒಂದು ಮಂತ್ರವನ್ನು ಭಕ್ತಿಯಿಂದ ಕ್ರಮಬದ್ಧವಾಗಿ ನಾ ಹೇಳಿದ ರೀತಿಯಲ್ಲಿ ಮಾಡಿ ನಿಮ್ಮ ಕನಸು ನೆರವೇರುವುದರಲ್ಲಿ ತಪ್ಪು ಸಂದೇಹನೇ ಇಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಾದರೆ ಏನು ಆ ಒಂದು ತಂತ್ರ ಅನ್ನುವಂಥದ್ದಾದರೆ ನೋಡಿ, ಸಾಮಾನ್ಯವಾಗಿ ಒಂದು ಬಿಲ್ವ ಪತ್ರೆಯನ್ನು ತೆಗೆದುಕೊಳ್ಳಿ. ಪ್ರತ್ಯಕ್ಷ ದೈವ ರವಿ ಮತ್ತು ಶಿವನಿಗೆ ಪ್ರಿಯವಾದಂತಹ ವನಸ್ಪತಿ. ಸೊ ಈ ಒಂದು ಬಿಲ್ವಪತ್ರೆಯನ್ನು ತೆಗೆದುಕೊಂಡು ಈ ಬಿಲ್ವಪತ್ರೆಯ ಮೇಲೆ ವಿಶೇಷವಾಗಿ ಈ ಒಂದು ಮಂತ್ರವನ್ನು ಬರೀರಿ. ಬಹಳ ಅದ್ಭುತವಾದಂತಹ ಮಂತ್ರ ಇದು. ಸೊ ಸರಿಯಾಗಿ ನೋಟ್ ಮಾಡಿಕೊಳ್ಳಿ. ಓಂ ನಮಃ ಶಿವಾಯ ಭೂತನಾಥ ವಿಗ್ರಹಾಯ ಸಕಲಾಭಿಷ್ಟಪ್ರದ ಓಂ ಸ್ವಾಹ ಓಂ ಗೌರೀಕುಮಾರಾಯ ಸ್ವಾಹ. ಈ ಒಂದು ಮಂತ್ರವನ್ನು ಮತ್ತೊಂದು ಸಲ ಹೇಳ್ಕೊಡ್ತೀನಿ ವೀಕ್ಷಕರೇ, ಸರಿಯಾಗಿ ನೋಟ್ ಮಾಡ್ಕೊಳ್ಳಿ. ಓಂ ನಮಃ ಶಿವಾಯ ಭೂತನಾಥ ವಿಗ್ರಹಾಯ ಸಕಲಾಭಿಷ್ಟಪ್ರದ ಓಂ ಸ್ವಾಹ ಓಂ ಗೌರೀಕುಮಾರಾಯ ಸ್ವಾಹ ಅಂಥೇಳಿ ಈ ಒಂದು ಮಂತ್ರವನ್ನು ಬಿಲ್ವಪತ್ರೆಯ ಮೇಲೆ ಬರೆದು, ಈ ಬರೆದ ನಂತರ ಹನ್ನೊಂದು ಬಾರಿ ಈ ಒಂದು ಬಿಲ್ವಪತ್ರವನ್ನು ನೀವು ಜಪಿಸಬೇಕಾಗ್ತದೆ. ಈ ಪತ್ರದ ಮೇಲೆ ಬರೆದಂಥ ಮಂತ್ರವನ್ನು ಪಠನೆ ಮಾಡಬೇಕಾಗ್ತದೆ. ಪಠನೆ ಮಾಡಿದ ನಂತರ ಈ ಒಂದು ಮಂತ್ರವನ್ನು ಪಠನೆ ಮಾಡಿದ ನಂತರ ಶಿವನ ದೇವಾಲಯಕ್ಕೆ ಹೋಗಿ ಶಿವನಿಗೆ ಅರ್ಪಿಸಿದರೆ ನಿಮ್ಮ ಕನಸು ನನಸಾಗುವುದರಲ್ಲಿ ಸಂದೇಹ ಇಲ್ಲ. ಇದನ್ನು ಫಸ್ಟು ಮಂತ್ರವನ್ನು ಬಿಲ್ವಪತ್ರೆ ಮೇಲೆ ಬರ್ಕೋಬೇಕು. ನಂತರ ಹನ್ನೊಂದು ಬಾರಿ ಅದನ್ನು ಇಷ್ಟ ದೇವರ ಮುಂದೆ ಇಟ್ಟು ಪ್ರಾರ್ಥನೆ ಮಾಡ್ಕೋಬೇಕು, ಪಠಿಸಬೇಕು. ನಂತರ ಅದನ್ನು ತೆಗೆದುಕೊಂಡು ನಿಮ್ಮ ಹತ್ತಿರದಲ್ಲಿರುವಂತಹ ಶಿವನ ದೇವಾಲಯಗಳಿಗೆ ಹೋಗಿ ಶಿವನಿಗೆ ಸಮರ್ಪಣೆ ಮಾಡಬೇಕು. ಈ ರೀತಿ ಸಮರ್ಪಣೆ ಮಾಡೋದ್ರಿಂದ ನಿಮ್ಮ ಕನಸುಗಳು ನೆರವೇರ್ತದೆ, ನೀವು ಕಂಡಂಥ ಕನಸಿನಲ್ಲಿ ಯಶಸ್ಸು ನಿಮ್ಮ ಪಾಲಿಗೆ ಸಿಗ್ತದೆ ಅಂತ ಹೇಳ್ತಾ, ಈ ಒಂದು ಮಾಹಿತಿ ತಮಗೆಲ್ಲ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಜೊತೆಗೆ ನಿಮ್ಮ ಎಲ್ಲ ಥರದ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ನೀವು ಬರೀರಿ ಅಂತ ಹೇಳ್ತಾ, ನಿಮ್ಮ ಎಲ್ಲ ಥರದ ಗುಪ್ತ ಅಥವಾ ನಾನಾ ಥರದ ಸಂಕಷ್ಟಗಳನ್ನು ಸಮಾಲೋಚನೆ ಮಾಡಲಿಕ್ಕೆ ವಿಡಿಯೋದಲ್ಲಿ ಕಾಣ್ತಾ ಇರುವಂತಹ ಸಂಖ್ಯೆಗೆ ಕರೆ ಮಾಡಿ. ನಾವಿರುವಂಥದ್ದು ಮೈಸೂರಿನಲ್ಲಿ ವಿಜಯನಗರ ಎರಡನೇ ಹಂತ ಕೆ ಡಿ ಸರ್ಕಲಲ್ಲಿ ನಮ್ಮ ಕಚೇರಿ ಇರುವಂಥದ್ದು. ನೇರವಾಗಿಯೂ ಸಹ ಬಂದು ಭೇಟಿ ಮಾಡ್ಬೋದು ಅಂತ ಹೇಳ್ತಾ, ಒಂದು ವಿಶೇಷ ಸೂಚನೆ, ಬರಲಿಕ್ಕೂ ಮುನ್ನ ದಯಮಾಡಿ ಕರೆ ಮಾಡಿ ನಿಮ್ಮ ಸಮಯವನ್ನು ಖಚಿತಪಡಿಸ್ಕೊಳ್ಳೇಬೇಕು ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.